ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಅಜಿತ್ ರಾಣಾ ವಿರುದ್ಧ ಮಹಾ ಸಂಚನ್ನ ರೂಪಿಸಿದ್ರು. ಜೊತೆಗೆ ರಾಣಾನ ಅರೆಸ್ಟ್ ಮಾಡೋಕೆ ಮುಂದಾಗೇ ಬಿಟ್ರು. ನಿಜವಾಗ್ಲೂ ಇಲ್ಲಿ ರಾಣಾ ಮುಂದೆ ಜೈಬೇರಿಯನ್ನ ಬಾರಿಸ್ತಿದ್ದಾರೆ ಅಜಿತ್. ಇಲ್ಲಿ ಅಜಿತ್ನ ಜಯ, ಆತ ಕಡೆ ದೇವಯಾನಿಗೆ ಪ್ರಾಣ ಸಂಕಟ. ಕೊನೆಗೂ ಕೂಡ ದೇವಯಾನಿಯ ಅಂತ್ಯಕಾಲ ಬಂದದ್ದಾಯ್ತು. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಮತ್ತೆ ಭೂಮಿ ಇನ್ನೇನು ಡೆಲ್ಲಿಗೆ ಹೋಗ್ಬೇಕು ಅನ್ಕೊಂಡಾಗ ಶ್ರವಣ್ ಆಡಿದಂತ ಒಂದಷ್ಟು ಮಾತುಗಳು ನಿಜವಾಗ್ಲೂ ಕೂಡ ಅಜಿತ್ನ ಕಣ್ತರಿಸುತ್ತೆ, ಅಜಿತ್ನಲ್ಲಿ ಧೈರ್ಯವನ್ನ ಉಂಟು ಮಾಡುತ್ತೆ. ಕೊನೆಯ ಪ್ರಯತ್ನವಾಗಿ ಏನಾದ್ರೂ ಮಾಡ್ಲೇಬೇಕು ಅಂತ ಯೋಚನೆ ಮಾಡ್ತಾರೆ. ತನ್ನ ಊರಲ್ಲಿ ನಿಜವಾಗ್ಲೂ ನಾನು ಹೋದ್ಮೇಲೆ ಯಾವ್ದಾದ್ರೂ ಭ್ರಷ್ಟ ಅಧಿಕಾರಿ ಬಂದ್ರೆ ಖಂಡಿತ ತನ್ನ ಊರಿನವರಿಗೆ ನ್ಯಾಯ ಸಿಗುವುದಿಲ್ಲ, ಖಂಡಿತ ಅನ್ಯಾಯವಾಗ್ಬಿಡತ್ತೆ ಅಂತ ಯೋಚನೆ ಮಾಡಿದಂತ ಅಜಿತ್ ತನ್ನ ಮಾವನ್ಗೆ thanks ಹೇಳಿದ್ದೆ, ನನ್ನ ಕೊನೆ ಕೆಲಸವನ್ನ ಮಾಡಿ ಮುಗಿಸ್ಬೇಕಾಗಿದೆ, ಅದು ಒಂದು ಬಾಕಿ ಉಳಿದಿದೆ, ಅದನ್ನ ಮಾಡಿ ಬರ್ತೀನಿ ಅಂತ ಹೇಳಿ ಅಜಿತ್ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಅಜಿತ್ ಎಲ್ಲಿ ಹೋದ, ಏನು ಹೇಳ್ದ ಅಂತಾನೆ ಗೊತ್ತಾಗ್ತಿಲ್ವಲ್ಲ, ಹಾಗಿದ್ರೆ ಇಲ್ಲಿ ಅಜಿತ್ ಎಲ್ಲಿ ಹೋಗಿರೋದು ಅಂತ ಹೇಳಿ ಸಂಗೀತ್ ಅವರು ಶ್ರವಣನ್ನ ಪ್ರಶ್ನೆ ಮಾಡಿದಾಗ ಇಲ್ಲಿ ಅಜಿತ್ ತನ್ನ ಹೈಯರ್ ಆಫೀಸರ್ಸ್ನ ಭೇಟಿ ಮಾಡೋಕೆ ಹೋಗಿದ್ದಾನೆ, ಕೊನೆಯ ಪ್ರಯತ್ನವಾಗಿ ಏನಾದ್ರೂ ಮಾಡ್ಬೋದಾ ಅಂತ ಟ್ರೈ ಮಾಡ್ತಿದ್ದಾನೆ ಅಂತ ಹೇಳ್ತಾರೆ. ಇದರಿಂದಾಗಿ ಅಜಿತ್ ಡೆಲ್ಲಿಗೆ ಹೋಗೋದಿಲ್ವಾ ಹಾಗಿದ್ರೆ ಅಂತ ಹೇಳಿ ಅಶ್ವಿನಿಗೆ ಖುಷಿ ಆಗ್ತಿದ್ರೆ ಈ ಕಡೆ ದೇವಯಾನಿಗೆ ಏನ್ ಮಾಡಕ್ ಹೊರಟ್ನಪ್ಪ ಅಂತ ಹೇಳಿ ಯೋಚನೆ ಆಗ್ಬಿಡುತ್ತೆ. ಇತ್ತ ಕಡೆ ಸಂಗೀತ, ಭೂಮಿ ಎಲ್ಲರೂ ಕೂಡ ತುಂಬಾ ಅಂದ್ರೆ ತುಂಬಾ ಖುಷಿ ಪಡ್ತಿದ್ದಾರೆ. ಅದರ ನಡುವೆ ಇನ್ನೂ ಕೂಡ ಅಜಿತ್ ಬರೋದು ತುಂಬಾ ಸಮಯ ಆಗತ್ತೆ. ಅಷ್ಟರಲ್ಲಿ ಆ ಟೀ ಮಾಡ್ಕೊಂಡು ಬರ್ತೀರಾ ಅಂತ ಹೇಳಿ ಅಕ್ಕನ ಕೇಳ್ತಾರೆ ಶ್ರವಣ್ ಅವರು. ಖಂಡಿತ ಶ್ರವಣ್ ಟೀ ಮಾಡ್ಕೊಂಡು ಬರ್ತೀನಿ ಇರು ಅಂತ ಸಂಗೀತ ಅವರು ಹೇಳಿದಾಗ, ಅಕ್ಕ ನೀನ್ ಬೇಡ ಅಕ್ಕ, ಆ ಭೂಮಿನೇ ಟೀ ಮಾಡ್ಕೊಂಡು ಬರ್ಲಿ ಅಂದ ತಕ್ಷಣ ನಿಜವಾಗ್ಲೂ ಅಶ್ವಿನಿ ಮತ್ತೆ ದೇವಯಾನಿಗೆ ಉರ್ತು ಹೋದ್ರೆ ಇಲ್ಲಿ ಮಗಳು ಭೂಮಿ ಅಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಪಟ್ಬಿಡ್ತಾಳೆ. ನಾನೇ ಹೋಗಿ ಮಾಡ್ಕೊಂಡು ಬರ್ತೀನಿ ಅಂತ ಹೊರಡ್ತಾರೆ. ಹೀಗೆ ಅಪ್ಪ ಮಗಳು ನಿಜವಾಗ್ಲೂ ಕೂಡ ಹತ್ರ ಆಗ್ತಿದ್ರೆ ನನ್ ಕೇಲ್ ಖತಮ್ ಆಗ್ಬಿಡತ್ತೆ ಅಂತ ದೇವಯಾನಿ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ಭೂಮಿ ಟೀ ಮಾಡೋಕೆ ಹೊರಡ್ತಿದ್ದಾಗೆ ಈ ಕಡೆ ಶ್ರವಣ ಅಡ್ಗೆ ಮನೆಗೆ ಬರ್ತಾರೆ. ಅಡ್ಗೆ ಮನೆಗೆ ಬಂದಿದ್ದೆ ಏನೋ ಹೇಳ್ಬೇಕು, ಏನೋ ಮಾತಾಡ್ಬೇಕು ಅನ್ಸುತ್ತೆ, ಬಟ್ ಏನು ಎಂತು ಹೇಗೆ ಅನ್ನೋದು ಶ್ರವಣ್ಗೆ ಗೊತ್ತಾಗ್ತಿಲ್ಲ. ನಂತರ ಶ್ರವಣ್ ಅವ್ರನ್ನ ನೋಡಿದ ತಕ್ಷಣ, ಅಯ್ಯೋ ಸಾಹೇಬ್ರೆ ನೀವು ಇಲ್ಲಿಗೆ ಬಂದ್ರೆ ಏನ್ ಬೇಕಿತ್ತು ಅಂತ ಕೇಳಿದಾಗ ನೀರ್ ಬೇಕಿತ್ತು ಅಂತ ಕೇಳ್ತಾರೆ ಶ್ರವಣ್ ಅವರು. ಖಂಡಿತ ಕೊಡ್ತೀನಿ ಅಂತ ಹೇಳಿ ಇಲ್ಲಿ ನೀರ್ ಕೊಡ್ತಾಳೆ ಭೂಮಿ. ನಂತರ ಅವತ್ತು ನಿಮ್ಗೆ ಸ್ಪೆಷಲ್ ಆಗಿ ಶುಂಠಿ ಟೀ ಮಾಡಿದ್ನಲ್ವಾ, ಅದೇ ರೀತಿ ಶುಂಠಿ ಟೀ ಮಾಡ್ಕೊಡ್ಲಾ ಅಂತ. ನೀನು ಯಾವುದೇ ಟೀ ಮಾಡಿದ್ರು ಕೂಡ ತುಂಬಾ ಚಂದ ಮಾಡ್ತೀಯಮ್ಮ, ಯಾವ್ದಾದ್ರು ಟೀ ಮಾಡು ನಾನು ಕುಡಿತೀನಿ ಅಂತ ಹೇಳಿ ಶ್ರವಣ್ ಹೇಳ್ತಾರೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ಬಿಡುತ್ತೆ ಭೂಮಿಗೆ. ನಿಜವಾಗ್ಲೂ ಒಂದಿನ ಕೂಡ ಈ ರೀತಿ ಮಾತಾಡ್ದವ್ರಲ್ಲ ನಿಜವಾಗ್ಲೂ, ಅಂಥದ್ರಲ್ಲಿ ಸಾಹೇಬ್ರು ಈ ರೀತಿ ಮಾತಾಡಿರೋದು ಆಕೆಗೆ ತುಂಬ ಅಂದರೆ ತುಂಬಾನೇ ಖುಷಿ ಆಗತ್ತೆ. ನಂತರ ಆತ ಕಡೆ ಅಜಿತ್ ತನ್ನ ಹೈಯರ್ ಆಫೀಸರ್ಸ್ನ ಭೇಟಿ ಮಾಡೋಕೆ ಹೋಗಿದ್ದಾರೆ. ಹೈಯರ್ ಆಫೀಸರ್ನ ಭೇಟಿ ಮಾಡಿದ್ದೆ ಸರ್, ದಯವಿಟ್ಟು ನನಗೆ ಒಂದೇ ಒಂದು ಅವಕಾಶ ಕೊಡಿ, ರಾಣಾನ ಅರೆಸ್ಟ್ ಮಾಡ್ತೀನಿ ಅಂದಾಗ ಹೇಗೆ ಸಾಧ್ಯ? ನಿಮಗೆ ಪ್ರಮೋಷನ್ ಆಗಿದೆ, ಯಾವುದೇ ಕಾರಣಕ್ಕೂ ಇದು ಸಾಧ್ಯ ಆಗುವುದಿಲ್ಲ, ಇದೆಲ್ಲ ನನ್ನ ನಿರ್ಧಾರ ಅಲ್ಲ, ಮೇಲ್ಗಡೆಯಿಂದ ಬಂದಿರೋದು, ನಾವೇನೂ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಸರ್ ನೋಡಿ, ಈ ರೀತಿ ನಾವು ನಿಜವಾಗ್ಲೂ ಕೂಡ ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಅಂದ್ಕೊಂಡು ಸತ್ಯ ನ್ಯಾಯ ನೀತಿ ಧರ್ಮ ಅಂತ ಹೇಳಿ ನಮ್ಮ ಫ್ಯಾಮಿಲಿನೇ ಕೂಡ ಮರೆತು ಪಬ್ಲಿಕ್ಗೋಸ್ಕರ ನಾವು ಬದುಕ್ತೀವಿ, ನ್ಯಾಯ ಕೊಡಬೇಕು ಅಂತ ಹೇಳ್ತೀವಿ. ಇಷ್ಟು ನಿಷ್ಠೆಯಿಂದ ಕೆಲಸ ಮಾಡಿ ಆತ ತಪ್ಪು ಮಾಡಿದಾನೆ ಅಂತ ಗೊತ್ತಾದ್ಮೇಲೆ ಅವನನ್ನು ಅರೆಸ್ಟ್ ಮಾಡೋಕ್ಕೆ ಹೋದ ತಕ್ಷಣ ನಿಜವಾಗ್ಲೂ ಈ ರೀತಿಯೆಲ್ಲ ಇನ್ಫ್ಲೂಯೆನ್ಸ್ ಮಾಡಿ ನಮ್ಮನ್ನು ಒಂದು ಪ್ರಮೋಷನ್ ಹೆಸರಲ್ಲಿ ಟ್ರಾನ್ಸ್ಫರ್ ಕಳಿಸೋದು, ಬೇರೆ ರಾಜ್ಯಕ್ಕೆ ಕಳಿಸೋದು ಖಂಡಿತ ಇದು ಯಾವುದೂ ಕೂಡ ಸರಿ ಇಲ್ಲ. ದಯವಿಟ್ಟು ಸರ್ ನಿಜವಾಗ್ಲೂ ಕೂಡ ಬೇರೆ ರಾಜ್ಯಕ್ಕೆ ನನಗೆ ಯಾವುದೇ ರೀತಿ ಪ್ರಮೋಷನ್ ಬೇಡ, ದಯವಿಟ್ಟು ರಾಣಾನ ಅರೆಸ್ಟ್ ಮಾಡೋಕೆ ನನಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಇಲ್ಲಿ ಅಜಿತ್ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಬಟ್ ಹೈಯರ್ ಆಫೀಸರ್ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ, ಹೇಗೆ ಸಾಧ್ಯ ಆಗತ್ತೆ ಅಂತ ಕೇಳ್ತಿದ್ದಾರೆ. ಯಾಕೆ ಸರ್ ಆಗೋದಿಲ್ಲ? ನಿಜವಾಗ್ಲೂ ಕೂಡ ರಾಣಾ ಏನು ಮಾಡಿದಾನೆ ಗೊತ್ತಾ? ನಾನು ಅವನನ್ನು ಅರೆಸ್ಟ್ ಮಾಡೋಕೆ ಹೋದಾಗ ನನ್ನ ಮುಂದೆನೆ ನನ್ನ ಪ್ರಮೋಷನ್ ಕೊಟ್ಟು ನಿಮ್ಮನ್ನೆಲ್ಲ ನಾನು ನನ್ನ ಕೈಯಲ್ಲಿ ಇಟ್ಕೊಂಡು ಆಟ ಆಡಿಸ್ತೀನಿ ಅಂತ ಹೇಳಿ ನಮಗೆಲ್ಲ ಅವಮಾನ ಮಾಡಿದ್ದಾನೆ. ಈ ರೀತಿ ಪೊಲೀಸ್ ಅವ್ರಿಗೆ ಅವಮಾನ ಮಾಡಿರೋ ವಿಡಿಯೋನ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ನಮ್ಮವರು, ಅದು ನನ್ನ ಹತ್ರ ಇದೆ. ನಾನೇನಾದರೂ ಅದನ್ನ ಬಿಟ್ಟಿದ್ರೆ ಏನಾಗ್ತಿತ್ತು ಗೊತ್ತಾ ಸರ್? ಪೊಲೀಸ್ ಅವ್ರ ಬಗ್ಗೆ ಇದ್ದಂಥ ಒಪಿನಿಯನ್ ಬದಲಾಗ್ಬಿಡ್ತಿತ್ತು, ಏನಪ್ಪಾ ಇದು ಅಂತ ನಮ್ಮ ಮರ್ಯಾದೆ ಹೋಗ್ತಿತ್ತು ಅಂತ ಹೇಳ್ತಾರೆ. ನಾನು ಅದನ್ನ ಬಿಡುಗಡೆ ಮಾಡ್ಲಾ ಸರ್ ಅಂದಾಗ ದಯವಿಟ್ಟು ಅದನ್ನ ಮಾಡ್ಬಿಡಿ ಅಂತ ಪೊಲೀಸ್ ಅವರು ಹೇಳ್ತಾರೆ. ಯಾಕೆ ಸರ್ ಪೊಲೀಸ್ ಅವರ ಮಾನ ಮರ್ಯಾದೆ ಆ ರಾಣ ಕಳೆದ್ರೆ ಏನಿಲ್ಲ, ಪ್ರಪಂಚದ ಮುಂದೆ ಹೋದ್ರೆ ತಪ್ಪಾಗ್ಬಿಡುತ್ತ ಸರ್? ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಇಂಥ ಅನ್ಯಾಯ ಮಾಡೋರ್ನ ಅರೆಸ್ಟ್ ಮಾಡೋಕೆ ಆಗದಿರೋ ಶಕ್ತಿ ನಮ್ಗಿಲ್ಲ ಅಂದಮೇಲೆ ಯಾಕೆ ಸರ್ ಬೇಕು ಯೂನಿಫಾರ್ಮ್? ನಿಜವಾಗ್ಲೂ ಒಂದು ಪೊಲೀಸ್ ಅವರು ಯಾವುದೇ ಹಬ್ಬ ಹರಿದಿನ ಏನು ಮಾಡೋದಿಲ್ಲ. ನಿಜವಾಗ್ಲೂ ಎಂಥ ಹಬ್ಬ ಹರಿದಿನದಲ್ಲೂ ರಾ ಜಾತ್ರೆ ಅದು ಇದು ಅಂತ ಪ್ರೊ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಕೊಂಡು ಪಬ್ಲಿಕ್ ಅಲ್ಲೇ ಇರ್ತಾರೆ, ಫ್ಯಾಮಿಲಿಗೆ ಟೈಮ್ ಕೊಡೋದಿಲ್ಲ. ಅವರ ಮಕ್ಕಳು ಹೇಗೆ ದೊಡ್ಡವರಾದ್ರು ಅನ್ನೋದೇ ಅವ್ರಿಗೆ ಗೊತ್ತಾಗೋದಿಲ್ಲ. ನಿಜವಾಗ್ಲೂ ಅವ್ರ ಫ್ಯಾಮಿಲಿನೇ ಅವರಿಂದ ದೂರ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇಷ್ಟೆಲ್ಲ ತ್ಯಾಗಗಳ ನಡುವೆ ಅವರು ತಮ್ಮ ಕರ್ತವ್ಯವನ್ನ ನಿರ್ವಹಿಸ್ತಿರ್ತಾರೆ. ಆದ್ರೆ ಅವ್ರ ಮಾತಿಗೆ ಅವರ ಒಂದು ನಿರ್ಧಾರಕ್ಕೆ ಬೆಲೆ ಇಲ್ಲ ಅಂದ್ರೆ ಏನು? ನಿಜವಾಗ್ಲೂ ನಾವು ಪೊಲೀಸ್ ಕಾಕಿ ತೊಟ್ಟಿರೋದು ಯಾಕೆ? ಕಾನ್ಸ್ಟಿಟ್ಯೂಷನ್ ಅನ್ನ ಹಾಗೆ ಕಾನೂನನ್ನ ಕಾಪಾಡ್ಲಿಕ್ಕೆ. ನಾವು ನಿಜವಾಗ್ಲೂ ಕೂಡ ಬಗ್ಬೇಕಾಗಿರೋದು ನಾವು ಜನಗಳಿಗೆ. ಯಾಕೋಸ್ಕರ? ಯಾಕಂದ್ರೆ ನಾವು ಜನಗಳಿಗೋಸ್ಕರ ಇಷ್ಟೆಲ್ಲ ಮಾಡ್ತಿರೋದು, ಅವರ ರಕ್ಷಣೆಗೋಸ್ಕರ ನಾವು ಮಾಡ್ತಿರೋದು. ನಾವು ಅವ್ರಿಗೆ ಬಗ್ಗೋದ್ರಲ್ಲಿ ನ್ಯಾಯ ಇದೆ. ಇನ್ ಇಂಥ ಜನಗಳಿಗೆ ಅನ್ಯಾಯ ಮಾಡು ಇಂಥ ಒಂದು ರಕ್ಕಸರಿಗೆ ನಾವ್ ಯಾಕೆ ಸರ್ ಬಗ್ಬೇಕು? ನಿಜವಾಗ್ಲೂ ಈ ರೀತಿ ಎಲ್ಲ ಆಗೋದಾದ್ರೆ ಖಂಡಿತ ನನಗೆ ಈ ಒಂದು ಪೋಸ್ಟೇ ಬೇಕಾಗಿಲ್ಲ, ನಾನು ರಿಸೈನ್ ಬರೀತಾ ಇದ್ದೀನಿ ಅಂತ ಹೇಳಿದಾಗ ನಿಂತ್ಕೊಳ್ಳಿ ಅಜಿತ್ ಅವರೇ, ದಯವಿಟ್ಟು ನಿಮ್ಮಂಥ ಇನ್ಸ್ಪೆಕ್ಟರ್ ನಮಗೆ ಬೇಕಾಗಿದೆ. ಖಂಡಿತವಾಗ್ಲೂ ರಾಣಾ ತಪ್ಪು ಮಾಡಿದ್ದಾರೆ, ಬಟ್ ನಿಮ್ಮಂಥ ಇನ್ಸ್ಪೆಕ್ಟರ್ನ ಅಂಥವನಿಗೋಸ್ಕರ ಕಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡುವುದಿಲ್ಲ, ನಿಮಗೆ ಕೊನೆಯ ಅವಕಾಶ ಕೊಡ್ತಾ ಇದ್ದೀನಿ, ಹೋಗಿ ಅರೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಅಜಿತ್ಗೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಈ ಕಡೆ ಎಲ್ರಿಗೂ ಕೂಡ ಟೀ ತಗೊಂಡು ಬಂದಿದ್ದೆ. ಇಲ್ಲಿ ಶ್ರವಣ್ ಸಾಹೇಬ್ರು ನನ್ನನ್ನು ನಿಜವಾಗ್ಲೂ ಮುಖ ನೋಡೋಕೆ ಇಷ್ಟಪಡ್ತಿರ್ಲಿಲ್ಲ, ಅಂಥದ್ರಲ್ಲಿ ನನ್ನ ಕೈಯಾರೆ ಟೀ ಕುಡಿಬೇಕು ಅಂತಿದ್ದಾರೆ. ನಿಜವಾಗ್ಲೂ ದೂರ ಹೋಗೋದ್ರಲ್ಲೇ ಏನೋ ಒಂದು ರೀತಿ ತೃಪ್ತಿ ಅನ್ಸುತ್ತೆ. ಯಾಕೆ ಹೇಳಿ, ದೂರ ಹೋಗೋದ್ರಿಂದ ತಾನೇ ಇವ್ರಿಗೆ ನನ್ನ ಬಗ್ಗೆ ಇಷ್ಟು ಪ್ರೀತಿ ಬಂದಿರೋದು ಅಂತ ಕೂಡ ಭೂಮಿ ಹೇಳ್ತಾರೆ. ಎಲ್ಲರೂ ಕೂಡ ಎಮೋಷ್ನಲ್ ಆಗ್ತಾರೆ. ನಂತರ ಭೂಮಿ ಹೊರಗಡೆ ಹೋಗಿದ್ದೆ, ಅವ್ರಿಗೆ ಟೀ ಕೊಡು ಅಂತ ಹೇಳಿದಾಗ ಭೂಮಿ ಕೊಡ್ಲಿಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಅಲ್ಲಿ ಅಜಿತ್ ತಂದೆ ಹೋಗಿದ್ದೆ, ಆ ಜನಗಳನ್ನ ಬೈದು, ನನ್ನ ಮಗ ನಿಮ್ಮಿಂದ ಹೊರಗಡೆ ಹೋಗ್ತಿದ್ದಾನೆ, ಮೊದಲು ಇಲ್ಲಿಂದ ನನ್ನ ಮಗ ಬರೋಕ್ಕೂ ಮುನ್ನ ಹೋಗ್ಬಿಡಿ, ಹಾಗೆ ಹೀಗೆ ಅಂತಿರ್ತಾರೆ. ಯಾಕ್ರಿ ಈ ರೀತಿ ಮಾತಾಡ್ತಿದ್ರ? ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡಿ, ಪಾಪ ಅವ್ರು ಎಲ್ಲಿ ಹೋಗ್ತಾರೆ ಹಾಗೆ ಹೀಗೆ ಅಂತ ಸಂಗೀತ ಜೋರು ಮಾಡ್ತಿರ್ತಾರೆ. ಅಷ್ಟರಲ್ಲಿ ಭೂಮಿ ಕೂಡ ಬಂದಿದೆ, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡ್ಬಿಡಿ, ಅವರು ನಮ್ಮನ್ನ ನೆನ್ಕೊಂಡು ಬಂದಿದ್ದಾರೆ, ಈ ರೀತಿ ಯಾಕೆ ಅವ್ರಿಗೆ ಅವಮಾನ ಮಾಡ್ತಿದ್ದೀರಾ ಅಂತ ಹೇಳಿ ಭೂಮಿ ಕೂಡ ಮಾವಂಗೆ ಜೋರು ಮಾಡ್ತಾಳೆ. ಈ ಕಡೆ ಮಾವನ್ನ ತಪ್ಪು ನೀವು ಮಾಡಿದ್ವು ಅಂತ ಕೂಡ ಸಂಗೀತ ಅವರು ಹೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಭೂಮಿಗೆ ನಾವಿಲ್ಲಿಂದ ಹೊರಟ್ಬಿಡ್ತೀವಿ ಭೂಮಿ ಅಂತ ಎಲ್ಲರೂ ಹೇಳಿದಾಗ, ನೀವು ನನ್ನ ತವರ ಮನೆ ಥರ, ಖಂಡಿತ ನಿಮ್ಮನ್ನ ಅನಾಥರು ಮಾಡೋಕೆ ನಾನು ಇಷ್ಟಪಡೋದಿಲ್ಲ, ನೀವು ಹೋಗ್ಬೇಕು ಅಂದ್ರೆ ಹೋಗಿ, ಬಟ್ ಅಲ್ಲಿಗಲ್ಲ, ನಾನು ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ ಅಂತ ಹೇಳಿ ಭೂಮಿ ಎಲ್ಲರನ್ನ ಕೂಡ ಕರ್ಕೊಂಡು ಹೋಗ್ತಾರೆ. ಒಳಗಡೆ ಬರ್ತದಾಗ ನೀವು ಮಾಡಿದ್ದು ಸರಿ ಇಲ್ಲ, ಅದು ಇದು ಅಂತ ಸಂಗೀತ ಅವರು ಹೇಳ್ತಾರೆ. ಈ ಕಡೆ ಶ್ರವಣ್ ಅವ್ರು ಕೂಡ ಏನೋ ಮಗ ಹೋಗ್ತಾನೆ ಅನ್ನೋ ಕೋಪದಲ್ಲಿ ಈ ರೀತಿ ಮಾಡ್ಬಿಟ್ಟಿದ್ದಾರೆ ಅಂತಾರೆ. ಈ ಕಡೆ ರಾಣಾ ಅವ್ರಿಗೆ ಕಾಲ್ ಮಾಡಿ, ದಯವಿಟ್ಟು ನನ್ನ ಮಗ ನಿಮಗೆ ತೊಂದರೆ ಮಾಡಿದ್ದಾನೆ ಅಂತ ಗೊತ್ತದೆ, ದಯವಿಟ್ಟು ನಿಮ್ಮಿಂದಾನೇ ಅವನು ಟ್ರಾನ್ಸ್ಫರ್ ಆಗ್ತಿರೋದು, ದಯವಿಟ್ಟು ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಿರ್ತಾರೆ ರಾಣಾ ಅವರು. ಇತ್ತ ಕಡೆ ಭೂಮಿ ಕೂಡ ಏನಾದ್ಲು ಅಂತ ಗೊತ್ತಾಗ್ತಿಲ್ಲ. ಸಂಗೀತ ಅವ್ರು ತುಂಬಾ ಗಾಬರಿ ಆಗಿದ್ದಾರೆ. ಹಾಗಿದ್ರೆ ಭೂಮಿ ಎಲ್ಲಿ ಅಂತ ಅನ್ಕೊಂಡ್ರೆ ಎಲ್ಲರನ್ನೂ ಕೂಡ ಕರ್ಕೊಂಡಿದ್ದೆ ರಾಣಾ ಮನೆ ಮುಂದೆ ಸ್ಟ್ರೈಕ್ ಮಾಡ್ಸೋಕೆ ಕರ್ಕೊಂಡು ಹೋಗಿದ್ದಾಳೆ ಭೂಮಿ. ಅಷ್ಟರಲ್ಲಿ ಅಲ್ಲಿಗೆ ಅಜಿತ್ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಇತ್ತ ಕಡೆ ರಾಣಾ ಇಲ್ಲಿ ಅಜಿತ್ ಚಂದ ತಂದೆ ಜೊತೆ ಮಾತಾಡ್ಬೇಕಿದ್ರೆ ಸಾಕ್ಷಿ ಬಂದಿದೆ, ಅಜಿತ್ ನಿಮ್ಮನ್ನ ಅರೆಸ್ಟ್ ಮಾಡೋಕ್ ಬರ್ತಿದ್ದಾನೆ ಅಂತ ಹೇಳ್ತಾರೆ. ಈ ಕಡೆ ರಾಣಾ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಏನಾಯ್ತು ಏನು ಗೊತ್ತಿಲ್ಲ, ಕೇಳಿದ ತಕ್ಷಣ ಕಾಲ್ ಕಟ್ ಮಾಡ್ಬಿಟ್ರು ಅಂತ ಹೇಳಿ ರಮಣ್ ಅವ್ರು ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ಅಜಿತ್ ಅಲ್ಲಿಗೆ ಬರ್ತಿದ್ದ ಹಾಗೇನೆ ಈ ಕಡೆ ಭೂಮಿ ಹೋರಾಟಕ್ಕೆ ಸಿದ್ಧವಾಗಿ ನಿಂತಿರೋದನ್ನ ನೋಡ್ತಾರೆ. ನಮ್ಗೆ ನ್ಯಾಯ ದೊರಕಿಸ್ಬೇಕು ಅಂತ ಜನಗಳೆಲ್ಲ ದುಂಬಾಲು ಬೀಳ್ತಿದ್ದಾರೆ. ಅದಕ್ಕೆ ಅಜಿತ್ ಕೂಡ ಬಂದು ಬೆಂಬಲವನ್ನ ಸೂಚಿಸ್ತಾ ಇದ್ರೆ ಇಲ್ಲಿ ರಾಣ ಮತ್ತೆ ಸಾಕ್ಷಿ ಬಂದಿದೆ, ನಮ್ಮ ಮನೆ ಮುಂದೆ ಇವರು ಗಲಾಟೆ ಮಾಡ್ತಿದ್ದಾರೆ, ನಮ್ಗೆ ತೊಂದರೆ ಕೊಡ್ತಿದ್ದಾರೆ, ಕರ್ಕೊಂಡು ಹೋಗಿ ಇವರನ್ನ ಅಂದಾಗ ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ನಿಜವಾಗ್ಲೂ ಅವರು ಕರೆಕ್ಟಾಗಿ ನಡ್ಕೋತಿದ್ದಾರೆ, ನಾನು ಇಲ್ಲಿಗೆ ಬಂದಿರೋದು ಅವ್ರಿಗೆ ತೊಂದರೆ ಕೊಟ್ಟಿರೋ ನಿಮ್ಮನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಹೇಳಿ ಅಜಿತ್ ಹೇಳ್ತಾ ಇದ್ರೆ ನಿಜವಾಗ್ಲೂ ನಂತಲ್ಲೇ ನಡುಕಿ ಹೋಗ್ತಿದ್ದಾರೆ ರಾಣ ಮತ್ತೆ ಸಾಕ್ಷಿ. ಕೊನೆಗೂ ಅಜಿತ್ ಜೈಬೇರಿಯನ್ನ ಬಾರಿಸ್ತಿದ್ದಾರೆ. ಅತ್ತ ಕಡೆ ದೇವಯಾನಿ ಆಟಕ್ಕೆ ನಿಜವಾಗ್ಲೂ ದೊಡ್ಡ ಫುಲ್ ಸ್ಟಾಪೇ ಬೀಳ್ತದೆ. ಕೊನೆಗೂ ಶ್ರವಣ್ ಮತ್ತೆ ಅಜಿತ್ ಸೇರ್ಕೊಂಡಿದ್ದೆ ರಾಣ ದೇವಯಾನಿಗೆ ಇಬ್ರಿಗೂ ಕೂಡ ಫುಲ್ ಸ್ಟಾಪ್ ಇಟ್ಟೆ ಬಿಟ್ರು ಅಂತ ಹೇಳ್ಬೋದು. ಹಾಗಿದ್ರೆ ಏನಾಯ್ತು ಮುಂದೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.